ಚುನಾವಣೆಯ ಪ್ರಕ್ರಿಯೆಗಳು ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥದ್ದು ಇಪ್ಪತ್ತೆಂಟನೇ ತಾರೀಕಿನಿಂದ ಏನು ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿಯ ಒಂದು ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅಧಿಕೃತವಾಗಿ ಬೇರೆ. ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಮೈಸೂರು ನಗರ, ಅದರಲ್ಲೂ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನದಲ್ಲಿ ಈ ಒಂದು ಮೈತ್ರಿಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಗುರಿಯನ್ನಿಟ್ಟಿದ್ದೆ ಇಟ್ಟಿದ್ದೇವೆ. ಪ್ರಥಮ ಸಭೆ ಇವತ್ತು ಚಾಮುಂಡೇಶ್ವರಿ ತಾಯಿಗೆ ನಮ್ಮ ಅನುಗ್ರಹವನ್ನು ಬೇಡಿ ಆ ತಾಯಿಯ ಆಶೀರ್ವಾದದೊಂದಿಗೆ ಇಲ್ಲಿಂದಲೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಎರಡೂ ಪಕ್ಷಗಳ ಕಾರ್ಯಕರ್ತರುಗಳ ಒಂದು ಸಮ್ಮಿಲನ, ಯಾವುದೇ ರೀತಿಯ ವಿಶ್ವಾಸದ ಕೊರತೆ ಇಲ್ಲದೆ ಕೆಳ ಹಂತದ ಕಾರ್ಯಕರ್ತರಿಂದ ನಾಯಕರ ಹಂತದವರೆಗೂ ಒಟ್ಟಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಒಂದು ದಿಕ್ಸೂಚಿ ಇವತ್ತು ಇಲ್ಲಿಂದ ಇಡೀ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಹೋಗ್ತಾ ಇದೆ. ಅದರಿಂದ ಇವತ್ತು ಪ್ರಥಮ ಸಭೆ ನಮಗೆ ಮೊದಲಿಂದಲೂ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಆಗಬೇಕು ಅಂತಕ್ಕಂಥದ್ದು ಮೊದಲಿಂದಲೂ ನಾವೇನು ನಡ್ಕ ನಡೆಸ್ಕೊಂಡ್ ಬಂದಿದ್ದೇವೆ, ಅದು ಮುಂದುವರಿಸಿದ್ದೇವೆ.
ಸರ್, ಈಗ ನಿಮ್ಮಿಬ್ಬರ ಏನ್ ಮೈತ್ರಿ ಇದೆ, ಮೈತ್ರಿಯೇ ನಮಗೆ ವರದಾನ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಇವತ್ತು ಪುನರುಚ್ಚಾರ ಮಾಡಿದ್ದಾರೆ.
ಅವರು ಇರಲಿ, ಅದೇ ವರದಾನದಲ್ಲಿ ಗುಂಗಲ್ಲೇ ಇರಲಿ, ಅವರ ವರದಾನ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿನ ಜನತೆ ಬಹುಶಃ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಮತದಾನ ಇದೆಯಲ್ಲ, ಅವತ್ತು ಮೈಸೂರಿನಿಂದಲೇ ಪ್ರಾರಂಭ ಆಗುತ್ತೆ ವರದಾನ ಮೈತ್ರಿ ಪಕ್ಷಗಳಿಗೂ ಸಿದ್ದರಾಮಯ್ಯನವ್ರಿಗೂ ಅಂತಕ್ಕಂಥ.
ಸರ್, ಈಗ ನಿಮ್ ಬಗ್ಗೆ
ಚುನಾವಣೆಯ ಪ್ರಕ್ರಿಯೆಗಳು ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥದ್ದು ಇಪ್ಪತ್ತೆಂಟನೇ ತಾರೀಕಿನಿಂದ ಏನು ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿಯ ಒಂದು ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅಧಿಕೃತವಾಗಿ ಬೇರೆ. ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಮೈಸೂರು ನಗರ, ಅದರಲ್ಲೂ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನದಲ್ಲಿ ಈ ಒಂದು ಮೈತ್ರಿಯ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಗುರಿಯನ್ನಿಟ್ಟಿದ್ದೆ ಇಟ್ಟಿದ್ದೇವೆ. ಪ್ರಥಮ ಸಭೆ ಇವತ್ತು ಚಾಮುಂಡೇಶ್ವರಿ ತಾಯಿಗೆ ನಮ್ಮ ಅನುಗ್ರಹವನ್ನು ಬೇಡಿ ಆ ತಾಯಿಯ ಆಶೀರ್ವಾದದೊಂದಿಗೆ ಇಲ್ಲಿಂದಲೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಎರಡೂ ಪಕ್ಷಗಳ ಕಾರ್ಯಕರ್ತರುಗಳ ಒಂದು ಸಮ್ಮಿಲನ, ಯಾವುದೇ ರೀತಿಯ ವಿಶ್ವಾಸದ ಕೊರತೆ ಇಲ್ಲದೆ ಕೆಳ ಹಂತದ ಕಾರ್ಯಕರ್ತರಿಂದ ನಾಯಕರ ಹಂತದವರೆಗೂ ಒಟ್ಟಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಒಂದು ದಿಕ್ಸೂಚಿ ಇವತ್ತು ಇಲ್ಲಿಂದ ಇಡೀ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಹೋಗ್ತಾ ಇದೆ. ಅದರಿಂದ ಇವತ್ತು ಪ್ರಥಮ ಸಭೆ ನಮಗೆ ಮೊದಲಿಂದಲೂ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಆಗಬೇಕು ಅಂತಕ್ಕಂಥದ್ದು ಮೊದಲಿಂದಲೂ ನಾವೇನು ನಡ್ಕ ನಡೆಸ್ಕೊಂಡ್ ಬಂದಿದ್ದೇವೆ, ಅದು ಮುಂದುವರಿಸಿದ್ದೇವೆ.
ಸರ್, ಈಗ ನಿಮ್ಮಿಬ್ಬರ ಏನ್ ಮೈತ್ರಿ ಇದೆ, ಮೈತ್ರಿಯೇ ನಮಗೆ ವರದಾನ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಇವತ್ತು ಪುನರುಚ್ಚಾರ ಮಾಡಿದ್ದಾರೆ.
ಅವರು ಇರಲಿ, ಅದೇ ವರದಾನದಲ್ಲಿ ಗುಂಗಲ್ಲೇ ಇರಲಿ. ಅವರ ವರದಾನ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿನ ಜನತೆ ಬಹುಶಃ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಮತದಾನ ಇದೆಯಲ್ಲ, ಅವತ್ತು ಮೈಸೂರಿನಿಂದಲೇ ಪ್ರಾರಂಭ ಆಗುತ್ತೆ ವರದಾನ ಮೈತ್ರಿ ಪಕ್ಷಗಳಿಗೂ ಸಿದ್ದರಾಮಯ್ಯನವ್ರಿಗೂ ಅಂತಕ್ಕಂಥ.
ಸರ್, ಈಗ ನಿಮ್ಮ